ವಿಶ್ವದ ಅತ್ಯಂತ ಸುರಕ್ಷಿತ ಬ್ಯಾಂಕ್ನಿಂದ ಒಂಬೈನೂರು ಕೋಟಿ ರೂಪಾಯಿ ಕದ್ದ ಛಾಯಾಗ್ರಾಹಕ. ಇಪ್ಪತ್ತ ಏಳು ಗಂಟೆಗಳ ಕಾಲ ಸಿಕ್ಕ ಸಿಕ್ಕ ಲಾಕರ್ ಒಡೆದು bank ದರೋಡೆ ಮಾಡಲು ಆಲ್ಬರ್ಟ್ ಮಾಡಿದ ಮಾಸ್ಟರ್ ಪ್ಲಾನ್ ಏನು? ಸಿಕ್ಕಿಯೂ ಸಿಗದಂತೆ ಎಸ್ಕೇಪ್ ಆದ ಆಲ್ಬರ್ಟ್ ಇಲ್ಲಿದ್ದಾನೆ. ನೆಟ್ಫ್ಲಿಕ್ಸ್ನಲ್ಲಿ ಪ್ರಸಾರಗೊಂಡ ಮನಿ ಹೀಸ್ಟ್ ಸೀರೀಸ್ ಯಾರಿಗ್ ಗೊತ್ತಿಲ್ಲ ಹೇಳಿ? ನಾಲ್ಕು ವರ್ಷದ ಹಿಂದೆ ಭಾರಿ ಸದ್ದು ಮಾಡಿದ್ದ ಈ ಸೀರೀಸ್ನಲ್ಲಿ bank ದರೋಡೆ, ಹಣ ಲೂಟಿ ಬಗ್ಗೆ ಇಂಟ್ರೆಸ್ಟಿಂಗ್ ಆಗಿ ಕತೆ ಹೆಣೆಯಲಾಗಿತ್ತು. ಈ ಸೀರೀಸ್ ನೋಡಿದವರೆಲ್ಲ ಇದೊಂದು ಐತಿಹಾಸಿಕ ಕಥೆನೇ ಆಗಿರುತ್ತೆ ಎಂದು ಮಾತನಾಡುತ್ತಿದ್ರು. ನಾವೀಗ ಇಂತಹದ್ದೇ ರೋಚಕ, ಊಹಿಸಲು ಅಸಾಧ್ಯವಾದ ನೈಜ ಘಟನೆಯೊಂದನ್ನ ಈ ವಿಡಿಯೋದಲ್ಲಿ ತೋರಿಸಲಿದ್ದೇವೆ. ಆತನೋರ್ವ ಸಾಮಾನ್ಯ ಛಾಯಾಗ್ರಾಹಕನಾಗಿದ್ದವನು. ಕೇವಲ ಇಪ್ಪತ್ತೇಳು ಗಂಟೆಗಳಲ್ಲಿ ವಿಶ್ವದ ಸುರಕ್ಷಿತ ಬ್ಯಾಂಕ್ಗೆ ನುಗ್ಗಿ ಒಂಬೈನೂರು ಕೋಟಿ ರೂಪಾಯಿಗಳನ್ನ ಕದ್ದು ಪರಾರಿಯಾಗಿದ್ದ. ಇಪ್ಪತ್ತೇಳು ಗಂಟೆಗಳ ಕಾಲ ವಾಲ್ಟ್ ಒಳಗೆ ಕಳೆದರೂ ಕಳ್ಳತನ ನಡೆಯುತ್ತಿರುವುದು ಗೊತ್ತೇ ಆಗಿರಲಿಲ್ಲ. ಅದು ಜುಲೈ ಹತ್ತೊಂಬತ್ತು ಸಾವಿರದ ಒಂಬೈನೂರ ಎಪ್ಪತ್ತಾರು. ಫ್ರಾನ್ಸ್ನ ನೈಸ್ ನಗರದಲ್ಲಿರುವ ವಿಶ್ವದ ಅತ್ಯಂತ ಸುರಕ್ಷಿತ ಸೊಸೈಟಿ ಜನರಲ್ ಬ್ಯಾಂಕ್ನಲ್ಲಿ ಕಳ್ಳತನ ನಡೆದ ದಿನ. ಕಳ್ಳರು ಬ್ಯಾಂಕ್ನ ಅತ್ಯಂತ ಬಲವಾದ ಭದ್ರತಾ ವಾಲ್ಟ್ ಅನ್ನ ಪ್ರವೇಶಿಸಿದ್ದಲ್ಲದೆ ಇಪ್ಪತ್ತೇಳು ಗಂಟೆಗಳ ಕಾಲ ವಾಲ್ಟ್ ಒಳಗೆ ಕಳೆದು ಬರೋಬ್ಬರಿ ಒಂಬೈನೂರು ಕೋಟಿ ರೂಪಾಯಿಗಳನ್ನ ದೋಚಿದ್ರು. ಬೆಳಗ್ಗೆ bank ಸಿಬ್ಬಂದಿ ಬಂದು ಎಂದಿನಂತೆ ಬ್ಯಾಂಕ್ನ ವಾಲ್ಟ್ ಅನ್ನ ಅನ್ಲಾಕ್ ಮಾಡುವ ಮೂಲಕ ಬಾಗಿಲು ತೆರೆಯಲು ಪ್ರಯತ್ನಿಸಿದಾಗ ಕಳ್ಳತನ ಪತ್ತೆಯಾಗಿತ್ತು. ಕಳ್ಳತನ ನಡೆದ ಈ bank vault ಇಪ್ಪತ್ತು ಟನ್ ತೂಕದ ಬಾಗಿಲನ್ನ ಹೊಂದಿದ್ದು ಅದರ ಗೋಡೆಗಳನ್ನ ಕಬ್ಬಿಣದಿಂದ ಮಾಡಲಾಗಿತ್ತು. ಈ ಬಾಗಿಲನ್ನ ಮಾಡಿದ ತಯಾರಕರಿಗೆ ಇದರ ಮೇಲೆ ಎಷ್ಟು ನಂಬಿಕೆ ಇತ್ತೆಂದ್ರೆ ಅವರು bank ವಾಲ್ಟ್ನಲ್ಲಿ ಸೆಕ್ಯೂರಿಟಿ ಅಲಾರಾಂ ಸಹ ಅಳವಡಿಸಿರಲಿಲ್ಲ. ಇದನ್ನ ಮುರಿಯಲಾಗದ ವಾಲ್ಟ್ ಅಂದರೆ ಅನ್ಬ್ರೇಕಬಲ್ ವಾಲ್ಟ್ ಎಂದು ಕರೆಯಲಾಗ್ತಿತ್ತು. ಆದರೆ ಈ ದರೋಡೆಕೋರರು ಮಾಸ್ಟರ್ ಪ್ಲಾನ್ ಮಾಡಿ ಇಪ್ಪತ್ತೇಳು ಗಂಟೆಗಳ ಕಾಲ ಈ ವಾಲ್ಟ್ನಲ್ಲಿ ಅಡಗಿಕೊಂಡು ಯಾರಿಗೂ ತಿಳಿಯದಂತೆ ಹಣವನ್ನ ಲೂಟಿ ಮಾಡಿ ಚಳ್ಳೆ ಹಣ್ಣು ತಿನ್ನಿಸಿದಾಗ್ಲೇ ಇಲ್ಲಿನ ಸಿಬ್ಬಂದಿಗೆ ತಿಳಿದಿದ್ದು ಅನ್ಬ್ರೇಕಬಲ್ ವಾಲ್ಟ್ ಅನ್ನ ಮುರಿಬಹುದೆಂದು.
ಸಾವಿರದ ಒಂಬೈನೂರ ಎಪ್ಪತ್ತಾರು ಜುಲೈ ಹತ್ತೊಂಬತ್ತರ ಸೋಮವಾರದಂದು ಎಂದಿನಂತೆ ಸೂರ್ಯ ಹುಟ್ಟಿ ಜಗತ್ತಿಗೆ ಬೆಳಕು ನೀಡಿದ್ದ. ಜನರೆಲ್ಲ ತಮ್ಮ ತಮ್ಮ ಕೆಲಸ ಕಾರ್ಯಗಳಲ್ಲಿ ಮಗ್ನರಾಗಿದ್ರು. ಫ್ರಾನ್ಸ್ನ ನೈಸ್ ನಗರದಲ್ಲಿರುವ ವಿಶ್ವದ ಅತ್ಯಂತ ಸುರಕ್ಷಿತ ಸೊಸೈಟಿ ಜನರಲ್ ಬ್ಯಾಂಕ್ಗೆ ಜನ, ಸ್ಟಾಫ್ಗಳು ಕೆಲಸಕ್ಕೆ ಹಾಜರಾಗಲು ಆರಂಭಿಸಿದ್ರು. ಆಗಿನ ಕಾಲಕ್ಕೆ ಈ bank ವಿಶ್ವದ ಅತ್ಯಂತ ಸುರಕ್ಷಿತ ಹಾಗೂ ಬಲಿಷ್ಠ ವಾಲ್ಟ್ ಹೊಂದಿರುವ bank ಆಗಿತ್ತು. ಅಂದು ದಿನನಿತ್ಯದ ರುಟೀನಂತೆ bank ಸಿಬ್ಬಂದಿ ವಾಲ್ಟ್ನ ಬಾಗಿಲನ್ನ ತೆರೆಯಲು ಮುಂದಾದ್ರು. ಕಾಂಪ್ಲಿಕೇಟೆಡ್ ಆಗಿದ್ದ ಲಾಕ್ ಅನ್ನ ಸೆಟ್ ಮಾಡಿ ಬೀಗಗಳನ್ನ ಪೂರ್ಣಗೊಳಿಸಿ ಇದನ್ನ ಇನ್ನೇನು ಬಾಗಿಲು ಓಪನ್ ಆಗುತ್ತೆ ಎನ್ನುವಾಗ ಬಾಗಿಲು ತೆರೆಯಲೇ ಇಲ್ಲ. ಅಲ್ಲಿದ್ದ ಸಿಬ್ಬಂದಿಗೆ ಒಂದು ಕ್ಷಣ ಟೆನ್ಷನ್ ಆದ್ರೂ ಈ ಹಿಂದೆ ಕೂಡ ಇಂತಹ ಸಮಸ್ಯೆಗಳು ಆಗಿದ್ರಿಂದ ತೀರ ದೊಡ್ಡ ಸಮಸ್ಯೆ ಎನಿಸಿರ್ಲಿಲ್ಲ. ಈ ಬಾಗಿಲು ಇಪ್ಪತ್ತು ಟನ್ಗಳಷ್ಟು ತೂಕವಿರುವ ಕಾರಣ ಈ ಹಿಂದೆ ಕೂಡ ಹಲವು ಬಾರಿ ಜಾಮ್ ಆಗಿ ಬಾಗಿಲು ತೆರೆಯಲು ಕಷ್ಟವಾಗ್ತಿತ್ತು. ಈ ಕಾರಣಕ್ಕೆ ಎಂದಿನಂತೆ ಇದು ಸಿಕ್ಕಿ ಹಾಕಿಕೊಂಡಿದೆ ಎಂದು bank ಸಿಬ್ಬಂದಿ ಅಭಿಪ್ರಾಯಪಟ್ಟಿದ್ರು. ಯನ್ನ ಸಂಪರ್ಕಿಸಿ ಸಮಸ್ಯೆ ಬಗ್ಗೆ ಬಗೆಹರಿಸುವಂತೆ ಕೇಳಿಕೊಂಡ್ರು. ಕರೆ ಮಾಡಿದ ಕೇವಲ ಅರ್ಧ ಗಂಟೆಯ ಒಳಗೆ ಕಂಪನಿಯ ತಜ್ಞರು ಬ್ಯಾಂಕ್ಗೆ ಬಂದು ಬಾಗಿಲು ತೆರೆಯಲು ಪ್ರಯತ್ನಿಸಿದ್ರು. ಆದರೆ ಇಲ್ಲಿ ಆಶ್ಚರ್ಯಕರ ವಿಷಯವೆಂದರೆ ಈ ಬಾರಿ ಕಂಪನಿಯ ತಜ್ಞರು ಎಷ್ಟೇ ಬಾರಿ ಪ್ರಯತ್ನಿಸಿದ್ರೂ ಬಾಗಿಲು ತೆರೆಯಲಾಗ್ಲಿಲ್ಲ. ಸಮಸ್ಯೆ ಕಳೀತಾ ಹೋಯ್ತು. ಸಮಸ್ಯೆ ದೊಡ್ಡದೆಂದು ಅನಿಸತೊಡಗಿತು. ಬ್ಯಾಂಕ್ನಲ್ಲಿ ಗ್ರಾಹಕರ ಲೈನ್ ನಿಂತಿತ್ತು. ಅವರಿಗೆ ನೀಡಲು ಬೇಕಾದ ಹಣ, ಒಡವೆ ಎಲ್ಲವೂ ವಾಲ್ಟ್ನೊಳಗೆ ಲಾಕ್ ಆಗಿತ್ತು. ಹೆಚ್ಚು ಕಾಯಲಾಗುತ್ತಿಲ್ಲ ಎಂದು ಗ್ರಾಹಕರು ಸಿಟ್ಟಿಗೆದ್ದಿದ್ರು. ಪರಿಸ್ಥಿತಿ ಗಂಭೀರವಾಗತೊಡಗಿತು. ಕೊನೆಗೆ ಮೂರು ಗಂಟೆಗಳ ಕಾಲ ಸತತವಾಗಿ ಬಾಗಿಲು ತೆರೆಯಲು ಪ್ರಯತ್ನಿಸಿ ಸೋತ ಬಳಿಕ ವಾಲ್ಟ್ನ ಬಾಗಿಲಲ್ಲಿ ಡ್ರಿಲ್ ಮೂಲಕ ರಂಧ್ರ ಕೊರೆದು ನೋಡುವ ತೀರ್ಮಾನ ಮಾಡ್ತಾರೆ. ಅಂತಹ ಯಾವ ವಸ್ತು ಅಡ್ಡ ಬಂತು ಬಾಗಿಲು ತೆರೆಯಲು ಕಷ್ಟ ಆಗ್ತಿದೆ ಎಂದು ಕಂಪನಿ ಸಿಬ್ಬಂದಿ ಬಾಗಿಲು ಕೊರೆಯಲು ಚಿಂತಿಸ್ತಾರೆ. ಅಲ್ಲದೆ ಬಾಗಿಲ ಮೇಲೆ ಅಥವಾ ವಾಲ್ಟ್ನ ನಾಲ್ಕು ಗೋಡೆಗಳ ಮೇಲೆ ಕೂಡ ಯಾವುದೇ ರೀತಿಯ ಗುರುತುಗಳು ಕೂಡ ಕಂಡು ಬಂದಿರುವುದಿಲ್ಲ. ಹೀಗಾಗಿ ಅವರಿಗೆ ಅನುಮಾನ ಸಹ ಬರುವುದಿಲ್ಲ. ಕೊನೆಗೆ ಹೆವಿ ಡ್ಯೂಟಿ ಡ್ರಿಲ್ ಮಷೀನಿಂದ ರಂಧ್ರ ಮಾಡಿ ಒಳಗೆ ನೋಡುತ್ತಾರೆ. ಯಾರೋ ಒಳಗಿನಿಂದ ವಾಲ್ಟ್ನ ಬಾಗಿಲನ್ನ ವೆಲ್ಡಿಂಗ್ ಮಾಡಿ ಮುಚ್ಚಿರುವುದು ಕಾಣಿಸುತ್ತೆ. ಇದನ್ನ ನೋಡುತ್ತಿದ್ದಂತೆ ನಂಬುವುದು ಅಸಾಧ್ಯವೆನಿಸುತ್ತೆ. ಶಾಕ್ ಆಗ್ತಾರೆ. ಅಲ್ಲದೆ ವಾಲ್ಟ್ನೊಳಗೆ ಹೋಗಲು ಒಂದೇ ಒಂದು ಮಾರ್ಗವಿತ್ತು. ಭಾರೀ ಕಬ್ಬಿಣದಿಂದ ನಿರ್ಮಿಸಿದ್ದ ಗೋಡೆಗಳನ್ನ ಸೀಳಿ ಹೋಗುವುದು ಸಾಮಾನ್ಯದ ಮಾತಾಗಿರಲಿಲ್ಲ. ಹಾಗೂ ಅದರೊಳಗೆ ಯಾವುದೇ ಬೆಳಕಿರಲಿಲ್ಲ, ಕಿಟಕಿಯೂ ಇರಲಿಲ್ಲ. ಅಂದ್ರೆ ವಾಲ್ಟ್ನ ಒಳಗೆ ಹೋಗುವುದು ಅಸಾಧ್ಯದ ಮಾತಾಗಿತ್ತು. ಆದರೆ ಇದನ್ನೆಲ್ಲ ನೋಡಿದ ಸಿಬ್ಬಂದಿಗೆ ಇಲ್ಲೇನೋ ನಡೆಯಬಾರದು ನಡೆದಿದೆ ಎಂಬ ಅರಿವಾಗತೊಡಗಿತ್ತು.
ಬಳಿಕ ಯಂತ್ರೋಪಕರಣಗಳನ್ನ ತರಿಸಿ ಕಮಾನಿನ ಗೋಡೆಗಳನ್ನ ಒಡೆದು ಒಳಗೆ ಹೋಗಲು ನಿರ್ಧರಿಸಿದ್ರು. ವಾಲ್ಟ್ ಒಡೆದು ಒಳಗೆ ಹೋಗುವುದು ಸುಲಭವಾಗಿರಲಿಲ್ಲ. ಯಾಕಂದ್ರೆ ಈ ಗೋಡೆಗಳು ಸಾಮಾನ್ಯ ಗೋಡೆಗಳಿಗಿಂತ ಹೆಚ್ಚು ದಪ್ಪವಾಗಿದ್ದವು ಮತ್ತು ಅವುಗಳ ನಡುವೆ ಕಬ್ಬಿಣವಿತ್ತು. ಹೀಗಾಗಿ ಎಷ್ಟೋ ತಾಸುಗಳ ಶ್ರಮದ ನಂತರ ವ್ಯಕ್ತಿಯೊಬ್ಬರು ಒಳಗೆ ಹೋಗಲು ಆಗುವಷ್ಟು ದೊಡ್ಡ ರಂಧ್ರವನ್ನ ಮಾಡಲಾಯಿತು. ನಂತರ ಒಳಗೆ ಹೋಗಿ ನೋಡಿದಾಗ bank vault ಲೂಟಿಯಾಗಿತ್ತು. ಕೆಲವು ಲಾಕರ್ಗಳು ಒಡೆದು ಬಿದ್ದಿರುವುದು ಕಣ್ಣಿಗೆ ಬಿತ್ತು. ಇಲ್ಲಿ ಮತ್ತೊಂದು ಇಂಟ್ರೆಸ್ಟಿಂಗ್ ವಿಷಯವೆಂದರೆ ವಾಲ್ಟ್ನ ಗೋಡೆಯ ಮೇಲೆ ಸ್ಪ್ರೇ ಪೇಂಟ್ನಿಂದ ಸಂದೇಶವೊಂದನ್ನು ಬರೆಯಲಾಗಿತ್ತು. ಆದರೆ ಅದರ ಅನುವಾದವು ಹೀಗಿದೆ: ಯಾವುದೇ ಆಯುಧವಿಲ್ಲದೆ, ಯಾವುದೇ ದ್ವೇಷವಿಲ್ಲದೆ ಮತ್ತು ಯಾವುದೇ ಹಿಂಸಾಚಾರವಿಲ್ಲದೆ ಎಂದು ಬರೆದಿದ್ರು. ಈ ಬರಹದ ಕೆಳಗೆ ಟನಲ್ ಒಂದನ್ನ ಕೊರೆದಿರುವುದು bank ಸಿಬ್ಬಂದಿ ಕಣ್ಣಿಗೆ ಬೀಳುತ್ತೆ. ಇನ್ನು ಮುಂದಿನ ಕೆಲಸ ಪೊಲೀಸಿನವರದಾಗಿತ್ತು. ದರೋಡೆಕೋರರು ವಾಲ್ಟ್ನಲ್ಲಿದ್ದ ನಾಲ್ಕು ಸಾವಿರ ಸೇಫ್ ಬಾಕ್ಸ್ಗಳ ಪೈಕಿ ನಾನೂರು ಸೇಫ್ ಬಾಕ್ಸ್ಗಳನ್ನ ಒಡೆದು ಅದರಲ್ಲಿದ್ದ ಹಣ, ಚಿನ್ನಾಭರಣಗಳನ್ನ ದೋಚಿ ಪರಾರಿಯಾಗಿದ್ರು. ದರೋಡೆಕೋರರು ತೋಡಿದ್ದ ಸುರಂಗವು ನಗರದ ಅತಿದೊಡ್ಡ ಒಳಚರಂಡಿ ಮಾರ್ಗವಾಗಿ ಹೊರಹೊಮ್ಮಿತ್ತು. ಈ ಸುರಂಗ ಮಾರ್ಗದಲ್ಲಿ ಪೊಲೀಸರಿಗೆ ಅನೇಕ ಸಾಕ್ಷಿಗಳು ಸಿಗುತ್ತವೆ. ಟೂಲ್ಸ್, ಇಪ್ಪತ್ತೇಳು ಗ್ಯಾಸ್ ಸಿಲಿಂಡರ್ಗಳು ಪೊಲೀಸರಿಗೆ ಸಿಗುತ್ತವೆ. ಈ ಗ್ಯಾಸ್ ಸಿಲಿಂಡರ್ಗಳನ್ನ ಬಳಸಿಯೇ ದರೋಡೆಕೋರರು ವೆಲ್ಡಿಂಗ್ ಟಾರ್ಚ್ಗಳನ್ನ ಬಳಸಿಕೊಂಡಿದ್ರು. ಇಷ್ಟೇ ಅಲ್ಲದೆ ಸ್ವಚ್ಛ ಗಾಳಿಗಾಗಿ ವೆಂಟಿಲೇಷನ್ ಎಕ್ವಿಪ್ಮೆಂಟ್, ಒಂದು ಕಿಲೋಮೀಟರ್ ವರೆಗೆ ಹಾಕಲಾಗಿದ್ದ ಎಲೆಕ್ಟ್ರಿಕಲ್ ವೈರ್ ಕೂಡ ಪೊಲೀಸರಿಗೆ ಸಿಗುತ್ತೆ. ಇನ್ನು ಈ ಪ್ರಕರಣದಲ್ಲಿ ಇಪ್ಪತ್ತು ಮಿಲಿಯನ್ ಡಾಲರ್ಗೂ ಹೆಚ್ಚು ಮೌಲ್ಯದ ಹಣ ಒಡವೆ ಕಳ್ಳತನವಾಗಿತ್ತು. ಇಂದಿನ ಇದರ ಮೌಲ್ಯ ನೂರ ಹತ್ತು ಮಿಲಿಯನ್ ಡಾಲರ್ ಅಥವಾ ಒಂಬೈನೂರು ಕೋಟಿ ರೂಪಾಯಿ ಆಗಿದೆ. ಇದು ದೇಶದ ಅತಿದೊಡ್ಡ bank ದರೋಡೆ ಮಾತ್ರವಲ್ಲ, ಫ್ರಾನ್ಸ್ನ ಅತಿದೊಡ್ಡ ಪೊಲೀಸ್ ತನಿಖೆ ನಡೆಸಿರುವ ಕೇಸ್ ಎಂಬ ಸ್ಥಾನಮಾನವನ್ನ ಪಡೆದಿದೆ. ಈ ಸುದ್ದಿ ಪ್ರಪಂಚದಾದ್ಯಂತ ಹರಡಿತು. ಬ್ಯಾಂಕ್ನ ಸ್ಥಾನಮಾನ ಕುಸಿಯಿತು. ಫ್ರೆಂಚ್ ಪೊಲೀಸರ ಮೇಲೆ ಒತ್ತಡ ಹೆಚ್ಚಾಯಿತು. ಮುಂದಿನ ಹಲವು ತಿಂಗಳುಗಳ ಕಾಲ ಪೊಲೀಸರು ತಮ್ಮ ಕೈಲಾದಷ್ಟು ಪ್ರಯತ್ನಗಳನ್ನ ಪಟ್ಟರು. ಅಕ್ಕಪಕ್ಕದ ಜನ bank ಸಿಬ್ಬಂದಿಗಳನ್ನ ಸಂದೇಶಿಸಿದ್ರು. ಆದರೆ ದರೋಡೆಕೋರರ ಯಾವುದೇ ಸುಳಿವು ಸಿಗ್ಲಿಲ್ಲ.
ನಂತರ ಅಕ್ಟೋಬರ್ ಸಾವಿರದ ಒಂಬೈನೂರ ಎಪ್ಪತ್ತಾರರಲ್ಲಿ, ಅಂದರೆ ಕಳ್ಳತನ ನಡೆದ ಮೂರು ತಿಂಗಳ ನಂತರ ಪೊಲೀಸರಿಗೆ ದೊಡ್ಡ ಲೀಡ್ ಸಿಕ್ಕಿತ್ತು. ದರೋಡೆಕೋರರ ಗುಂಪಿನ ಸದಸ್ಯನೊಬ್ಬ ತನ್ನ ಗರ್ಲ್ ಫ್ರೆಂಡ್ ನೀಡಿದ್ದ ಸುಳಿವಿನಿಂದಾಗಿ ಸಿಕ್ಕಿಬಿದ್ದ. ಮೊದಲಿಗೆ ಆರೋಪಿ ಕಳ್ಳತನವನ್ನ ಒಪ್ಪಿಕೊಳ್ಳಲು ರೆಡಿ ಇರಲಿಲ್ಲ. ಆದರೆ ಪೊಲೀಸರು ಒದ್ದು ಬಾಯ್ಬಿಡಿಸಿದಾಗ ತನ್ನ ಗುಂಪಿನ ಹೆಸರು, ಚಿಕ್ಕಪುಟ್ಟ ಕಳ್ಳತನ ಮಾಡುತ್ತಿದ್ದ ಬಗ್ಗೆ ಸತ್ಯ ಕಕ್ಕಿದ್ದ. ಇನ್ನು ಚಿಕ್ಕಪುಟ್ಟ ಕಳ್ಳತನಗಳಿಗೆ ಫೇಮಸ್ ಆಗಿದ್ದ ಈ ಗ್ಯಾಂಗ್ ಇಂತಹದೊಂದು ದೊಡ್ಡ bank ಲೂಟಿ ಮಾಡಿದೆ ಎಂಬುದನ್ನು ನಂಬಲು ಪೊಲೀಸರು ತಯಾರಿರಲಿಲ್ಲ. ಈ ಪ್ರಕರಣದ ಮಾಸ್ಟರ್ ಮೈಂಡ್ ಬೇರೆ ಯಾರೋ ಇದ್ದಾರೆ ಎಂಬ ಅನುಮಾನ ಹುಟ್ಕೊಂತು. ಪೊಲೀಸರು ಸಿಕ್ಕ ಆರೋಪಿಗಳಿಗೆ ಲಾಠಿ ರುಚಿ ತೋರಿಸಿ ವಿಚಾರಣೆ ಮಾಡಿದಾಗ ಆರೋಪಿ ಓರ್ವ ವ್ಯಕ್ತಿಯ ಹೆಸರನ್ನ ಬಾಯ್ಬಿಟ್ಟಿದ್ದ. ಅವರ ಪ್ರಕಾರ ಈ ಕಳ್ಳತನದ ಮಾಸ್ಟರ್ ಮೈಂಡ್ ಅವನೇ ಆಗಿದ್ದ. ಅವನು ಬೇರೆ ಯಾರೂ ಅಲ್ಲ, albert spaggiari. ಈತ ಓರ್ವ ಫೋಟೋಗ್ರಾಫರ್ ಆಗಿದ್ದ. ಪೊಲೀಸರು ಅವನನ್ನ ಬಂಧಿಸಿದಾಗ ಅವನು ಯಾವ ಕಡೆಯಿಂದಲೂ ಕ್ರಿಮಿನಲ್ನಂತೆ ಕಾಣಿಸಿರಲಿಲ್ಲ. Simple dressing, simple life style ಹಾಗೂ ನಗರದ ಹೊರವಲಯದಲ್ಲಿ ವಾಸವಿದ್ದ ಸಜ್ಜನನಂತೆ ಕಾಣಿಸುತ್ತಿದ್ದ. ಪೊಲೀಸರು ಈತನ ಬಗ್ಗೆ ಮತ್ತಷ್ಟು ವಿವರಗಳನ್ನ ಕಲೆ ಹಾಕಲು ಮುಂದಾಗ್ತಾರೆ. ಅವನ ಮನೆಯ ಅಕ್ಕಪಕ್ಕದ ಜನರನ್ನ ವಿಚಾರಿಸ್ತಾರೆ. ಆದರೆ ಅಲ್ಲಿನ ಜನ ಆತನೋರ್ವ ಫೋಟೋಗ್ರಾಫರ್, ಸರಳವಾಗಿ ಜೀವಿಸುವ ಮನುಷ್ಯ ಎಂಬ ಮಾತುಗಳೇ ಬರುತ್ತವೆ. ತಾನಾಯ್ತು ತನ್ನ ಕೆಲಸವಾಯಿತು ಎಂಬಂತೆ ಇರುತ್ತಾನೆ ಎಂದು ಜನ ಹೇಳುತ್ತಾರೆ. albert spaggiari ಪೊಲೀಸರು ಊಹಿಸಿದ್ದಕ್ಕಿಂತಲೂ ವಿಭಿನ್ನವಾಗಿದ್ದ. ಆದರೆ ಒಮ್ಮೆ ಆಲ್ಬರ್ಟ್ ತಾನಾಗೇ ಈ bank ಲೂಟಿಯ ಹಿಂದಿರುವ ಮಾಸ್ಟರ್ ಮೈಂಡ್ ನನ್ನದೇ ಎಂದು ತಪ್ಪೊಪ್ಪಿಕೊಳ್ಳುತ್ತಾನೆ. ಆರೋಪಿಯೇ ತಪ್ಪೊಪ್ಪಿಕೊಂಡ ಹಿನ್ನೆಲೆ ಪೊಲೀಸರು ಈ ಕೇಸನ್ನ ಕ್ಲೋಸ್ ಮಾಡುವ ಹಂತಕ್ಕೆ ಬರ್ತಾರೆ. ಆದರೆ ಈ ಕೇಸ್ ಇಲ್ಲಿಗೆ ಮುಗಿದಿಲ್ಲ. ಈ ಕೇಸ್ ಶುರುವಾಗಿದ್ದೇ ಇಲ್ಲಿಂದ. ಆಲ್ಬರ್ಟ್ನ ಪ್ರಕಾರ ಅವನು ಈ ಮೊದಲೇ ಇದೇ ಬ್ಯಾಂಕ್ನಲ್ಲಿ ಲಾಕರ್ ಒಂದನ್ನ ತೆರೆದಿದ್ದ ಹಾಗೂ ಅದೇ ನೆಪದಲ್ಲಿ ವಾಲ್ಟ್ಗೆ ತೆರಳಿ ಎಲ್ಲ ವಸ್ತುಗಳ ಫೋಟೋ ಕ್ಲಿಕ್ಕಿಸುತ್ತಿದ್ದ. ಅಲ್ಲದೆ ತನ್ನದೇ ಲಾಕರ್ನಲ್ಲಿ ರಾತ್ರಿಯ ಸಮಯಕ್ಕೆ ಅಲಾರಾಂ ಸೆಟ್ ಮಾಡಿ ಗಡಿಯಾರವನ್ನ ಇರಿಸಿದ್ದ. ರಾತ್ರಿ ಕಳೆಯುತ್ತಿದ್ದಂತೆ ಆಲ್ಬರ್ಟ್ನ ಲಾಕರ್ನಿಂದ ಅಲಾರಾಂ ರಿಂಗ್ ಆಗುವ ಸದ್ದು ಬರುತ್ತೆ. ಅಪರಿಚಿತ ಸದ್ದು ಬಂದ್ರೂ ವಾಲ್ಟ್ನ ಯಾವುದೇ ಎಚ್ಚರಿಕೆ ಅಥವಾ ಯಾವುದೇ ಸೆಕ್ಯೂರಿಟಿ ಅಲಾರಾಂ ಸದ್ದು ಮಾಡುವುದಿಲ್ಲ, ಯಾವ ಸಮಸ್ಯೆಯೂ ಆಗುವುದಿಲ್ಲ. ಈ ಮೂಲಕ ಆಲ್ಬರ್ಟ್ ವಾಲ್ಟ್ನಲ್ಲಿ ಯಾವುದೇ ಭದ್ರತಾ ವ್ಯವಸ್ಥೆಯನ್ನ ಅಳವಡಿಸಲಾಗಿಲ್ಲ ಎಂಬುದನ್ನು ಖಚಿತಪಡಿಸಿಕೊಳ್ಳುತ್ತಾನೆ.
ನಂತರ ಆಲ್ಬರ್ಟ್ ಇಂಜಿನಿಯರ್ನಂತೆ ನಗರದ ಸರ್ಕಾರಿ ಕಚೇರಿಗೆ ತೆರಳಿ ನಗರದ ನಕ್ಷೆಯನ್ನ ತೆಗೆದುಕೊಂಡು ಬರುತ್ತಾನೆ. ಆ ನಕ್ಷೆಯಲ್ಲಿ ಒಳಚರಂಡಿ ಮಾರ್ಗ ಎಲ್ಲಿದೆ ಮತ್ತು ಅದು ಬ್ಯಾಂಕ್ನಿಂದ ಎಷ್ಟು ದೂರದಲ್ಲಿದೆ ಎಂದು ಲೆಕ್ಕ ಹಾಕ್ತಾನೆ. ನಂತರ ಬ್ಯಾಂಕ್ನ ಹತ್ತಿರದ ಒಳಚರಂಡಿ ಮಾರ್ಗದಿಂದ ಇಪ್ಪತ್ತಾರು ಅಡಿ ಸುರಂಗವನ್ನ ತೋಡುವುದರಿಂದ ಬ್ಯಾಂಕ್ನ ಸುರಕ್ಷಿತ ವಾಲ್ಟ್ ಒಳಗೆ ನುಗ್ಗಬಹುದೆಂಬ ಲೆಕ್ಕಾಚಾರ ಗೊತ್ತಾಗ್ತಿದ್ದಂತೆ ಸರಿಯಾಗಿ ಪ್ಲಾನ್ ಮಾಡಿ ಸಿದ್ಧತೆ ಶುರು ಮಾಡ್ತಾನೆ. ಆದರೆ ಈ ಕೆಲಸಕ್ಕೆ ಸಾಕಷ್ಟು ಶ್ರಮ ಪಡಬೇಕಾಗಿರುತ್ತೆ. ಹೀಗಾಗಿ ಆಲ್ಬರ್ಟ್ ನಗರದ ಓರ್ವ ಯಂಗ್ ದರೋಡೆಕೋರನನ್ನ ಸಂಪರ್ಕಿಸಿ ದರೋಡೆಯ ಪ್ಲಾನ್ ಅನ್ನ ವಿವರಿಸ್ತಾನೆ. ಆಗ ಆ ದರೋಡೆಕೋರ ಆಲ್ಬರ್ಟ್ ಜೊತೆ ಕೈ ಜೋಡಿಸಿ ತನ್ನ ಸಹಚರರನ್ನ ಈ ಕೆಲಸಕ್ಕೆ ಒಪ್ಪಿಸ್ತಾನೆ. ಇನ್ನು ಇಲ್ಲೊಂದು ಟನಲ್ ಕೊರೆಯಲು ಸುಮಾರು ಎರಡು ತಿಂಗಳು ಬೇಕಾಗತ್ತೆ. ಏಕೆಂದ್ರೆ ಇವರು ಯಾವುದೇ ಯಂತ್ರೋಪಕರಣಗಳಿಲ್ಲದೆಯೇ ಟನಲ್ ಕೊರೆಯಬೇಕಿರುತ್ತೆ. ಯಂತ್ರೋಪಕರಣಗಳನ್ನ ಬಳಸಿದ್ರೆ ಸಿಕ್ಕಿ ಬೀಳಬಹುದೆಂದು ಬಹಳ ಚಾತುರತೆಯಿಂದ ಟನಲ್ ಕೊರೆಯಲಾಗುತ್ತೆ. ಇದರಲ್ಲಿ ಮತ್ತೊಂದು ಚಾಲೆಂಜ್ ಎಂದ್ರೆ ಈ ಕೆಲಸವನ್ನ ರಾತ್ರಿ ವೇಳೆಯೇ ಮಾಡಬೇಕಾಗಿರುತ್ತೆ. ಬ್ಯಾಂಕ್ನಲ್ಲಿ ಯಾರು ಇಲ್ಲದಿದ್ದಾಗ ರಾತ್ರಿಯಲ್ಲಿ ಮಾತ್ರ ಈ ಕೆಲಸವನ್ನ ಮಾಡುವುದು ಬಹಳ ಮುಖ್ಯವಾಗಿರುತ್ತೆ. ಇದರ ನಡುವೆ ಆಲ್ಬರ್ಟ್ ಸಹ ಬಹಳ ಎಚ್ಚರಿಕೆಯಿಂದ ಪ್ಲಾನ್ ಮಾಡುತ್ತಿದ್ದ. ಕೊರೆಯುವ ಸದ್ದು ರಸ್ತೆಯಲ್ಲಿ ಓಡಾಡುವ ವಾಹನ ಸವಾರಿಗೂ ಕೇಳಿಸದಂತೆ ಮುನ್ನೆಚ್ಚರಿಕೆ ವಹಿಸುತ್ತಿದ್ದ. ಅವತ್ತು ಜುಲೈ ಹದಿನೆಂಟು ಶನಿವಾರ ಮತ್ತು ಭಾನುವಾರದ ರಾತ್ರಿಯ ನಡುವೆ ಆಲ್ಬರ್ಟ್ ಟೀಮ್ ಕೊನೆಗೂ ಬ್ಯಾಂಕ್ನ ವಾಲ್ಟ್ ತಲುಪಿಬಿಡ್ತಾರೆ. ನಂತರ ಅವರು ಇಪ್ಪತ್ತೇಳು ಗಂಟೆಗಳ ಕಾಲ ವಾಲ್ಟ್ನೊಳಗೆ ಲಾಕರ್ಗಳನ್ನ ಒಡೆದು ಲೂಟಿ ಮಾಡುವ ಕಾರ್ಯಕ್ಕೆ ಮುಂದಾಗ್ತಾರೆ. ವಾಲ್ಟ್ ಒಳಗೆ ಊಟ ಮಾಡುತ್ತಾ, ಕಾಫಿ ಕುಡಿಯುತ್ತಾ, ವಿಶ್ರಾಂತಿ ಪಡೆಯುತ್ತಾ ಸತತ ಇಪ್ಪತ್ತೇಳು ಗಂಟೆಗಳ ಕಾಲ ಬಹಳ ಸುಲಭವಾಗಿ ಒಂದೊಂದೇ ಲಾಕರ್ ಅನ್ನ ಒಡೆದು ಅದರೊಳಗಿನ ಹಣ, ಒಡವೆಯನ್ನ ಲೂಟಿ ಮಾಡ್ತಾರೆ. ಸೋಮವಾರದ ಮುಂಜಾನೆ ಸಮೀಪಿಸುತ್ತಿದ್ದಂತೆ ಅವರೆಲ್ಲ ವಾಪಸ್ ಹಿಂತಿರುಗುವಾಗ ಗೋಡೆಯ ಮೇಲೆ ಸಂದೇಶವೊಂದನ್ನ ಬರೆದು ಹಿಂದಿರುಗುತ್ತಾರೆ. ಪೊಲೀಸರು ಆಲ್ಬರ್ಟ್ನನ್ನ ನ್ಯಾಯಾಧೀಶರ ಮುಂದೆ ಹಾಜರುಪಡಿಸುತ್ತಾರೆ. ಈ ವೇಳೆಯೂ ಆಲ್ಬರ್ಟ್ ತನ್ನ ತಪ್ಪನ್ನ ನ್ಯಾಯಾಧೀಶರ ಮುಂದೆ ಒಪ್ಪಿಕೊಳ್ಳುತ್ತಾನೆ. ಈ ಹಿಂದೆ ನಡೆದ ವಿಚಾರಣೆ ವೇಳೆ ಆಲ್ಬರ್ಟ್ ತನ್ನ ಪ್ಲಾನ್, ಬ್ಯಾಂಕ್ನಿಂದ ದರೋಡೆ ಮಾಡಲಾದ ಒಟ್ಟು ಹಣ ಎಲ್ಲವನ್ನೂ ಒಂದು ಪೇಪರ್ನಲ್ಲಿ ಕೋಡ್ ರೂಪದಲ್ಲಿ ಬರೆದಿದ್ದ ಹಾಗೂ ಈ ಎಲ್ಲಾ ಮಾಹಿತಿಯನ್ನ ಕೇವಲ ನ್ಯಾಯಾಧೀಶರ ಕೈಗೆ ನೀಡೋದಾಗಿ ಡಿಮ್ಯಾಂಡ್ ಮಾಡಿದ್ದ. ಇದನ್ನ ನ್ಯಾಯಾಧೀಶರಿಗೆ ಹೇಳಲಾಗುತ್ತೆ. ಹೀಗಾಗಿ ಜಡ್ಜ್ ಆಲ್ಬರ್ಟ್ನನ್ನ ಒಂದು ಕೋಣೆಗೆ ಕರೆದುಕೊಂಡು ಹೋಗ್ತಾರೆ. ಆಲ್ಬರ್ಟ್ ನ್ಯಾಯಾಧೀಶರಿಗೆ ಕೋಡ್ ಪದಗಳ ದಾಖಲೆಗಳನ್ನ ನೀಡುತ್ತಾನೆ. ಅದರಲ್ಲಿ ನಗರದ ನಕ್ಷೆಯನ್ನ ಬರೆದಿರಲಾಗುತ್ತೆ. ಜಡ್ಜ್ ಆ ದಾಖಲೆಗಳನ್ನ ಪಡೆದು ನೋಡುತ್ತಿರುವಾಗಲೇ ಆಲ್ಬರ್ಟ್ ಜಡ್ಜ್ ಹಿಂದೆ ಬಂದು ಅವರಿಗೆ ನಕ್ಷೆಯನ್ನ ವಿವರಿಸುವಂತೆ ನಕಲು ಮಾಡಿ ದಿಢೀರನೆ ಕೋಣೆಯ ಕಿಟಕಿಯಿಂದ ಹಾರುತ್ತಾನೆ. ಆ ಕೋಣೆಯು ಮೊದಲ ಮಹಡಿಯಲ್ಲಿತ್ತು. ಕಿಟಕಿಯ ಕೆಳಗೆ ಬೈಕೊಂದು ಆಲ್ಬರ್ಟ್ಗಾಗಿ ಕಾಯ್ತಿತ್ತು. ಆಲ್ಬರ್ಟ್ ಕಿಟಕಿಯಲ್ಲಿ ಹಾರಿ ಅಲ್ಲಿ ನಿಂತಿದ್ದ ಕಾರಿನ ಮೇಲೆ ಬೀಳ್ತಾನೆ. ಬಳಿಕ ಬೈಕ್ ಹತ್ತಿ ಎಸ್ಕೇಪ್ ಆಗ್ತಾನೆ. ಪೊಲೀಸರು ಆಲ್ಬರ್ಟ್ಗಾಗಿ ಹುಡುಕಾಟ ನಡೆಸುತ್ತಾರೆ. ಎಷ್ಟೇ ಪ್ರಯತ್ನ ಪಟ್ಟರೂ ಆರೋಪಿಯನ್ನ ಪತ್ತೆ ಮಾಡಲು ಆಗುವುದಿಲ್ಲ.
ಹಲವು ವರ್ಷಗಳ ನಂತರ ಇಟಲಿಯ ಟಿವಿ ಕಾರ್ಯಕ್ರಮವೊಂದರಲ್ಲಿ ಆಲ್ಬರ್ಟ್ ಸಂದರ್ಶನವೊಂದನ್ನ ಪ್ರಸಾರ ಮಾಡಲಾಯಿತು. ಅದರಲ್ಲಿ ಆಲ್ಬರ್ಟ್ ತಾನು ಹನ್ನೆರಡನೇ ವಯಸ್ಸಿನಲ್ಲಿದ್ದಾಗಲಿಂದಲೂ ಸಂಪತ್ತನ್ನ ತುಂಬಾ ಇಷ್ಟಪಡುತ್ತಿದ್ದೆ, ಈ ಆಸೆಯನ್ನ ಕಳ್ಳತನದಿಂದ ಪೂರೈಸಿಕೊಂಡೆ ಎಂದು ಹೇಳಿಕೊಂಡಿದ್ದ. ಈ ಸಂದರ್ಶನದ ಮೂಲಕ ಆಲ್ಬರ್ಟ್ ಫ್ರೆಂಚ್ ಪೊಲೀಸರಿಗೆ ತನ್ನನ್ನ ಹಿಡಿಯುವಂತೆ ಸವಾಲು ಹಾಕಿದಂತೆ ಕಾಣಿಸುತ್ತಿತ್ತು. ಇದಾದ ನಂತರ ಆಲ್ಬರ್ಟ್ ಎಲ್ಲಿಗೆ ಹೋದ ಎಂಬುದು ಯಾರಿಗೂ ಗೊತ್ತಿಲ್ಲ. ಇದೊಂದು ನಿಗೂಢವಾಗಿದೆ, ಯಾರಿಂದಲೂ ಪತ್ತೆ ಮಾಡಲಾಗಲಿಲ್ಲ. ಆದರೆ ಸಾವಿರದ ಒಂಬೈನೂರ ಎಂಬತ್ತೊಂಬತ್ತರಲ್ಲಿ ಆಲ್ಬರ್ಟ್ ನಿಧನ ಆಗಿದ್ದು, ಯಾರು ಪರಿಚಿತರು ಅವನ ಮೃತದೇಹವನ್ನ ತನ್ನ ಮನೆಯ ಮುಂದೆ ಇಟ್ಟು ಹೋದ್ರೆಂದು ಆಲ್ಬರ್ಟ್ ತಾಯಿ ತಿಳಿಸಿದ್ದಾರೆ.